Yes sir.
ಎಲ್ಲರಿಗೆ ನಮಸ್ಕಾರ. ಈಗಾಗಲೇ ವಿಜಯಪುರ ಜಿಲ್ಲೆಯ ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಸಲ್ಲಿಸುವ ಮುಖಾಂತರ ಏನಪ್ಪ ವಿಷಯ ಅಂತಂದರೆ, ಬಾಂಗ್ಲಾದೇಶದಿಂದ ಬಂದಿರುವಂಥ ವ್ಯಕ್ತಿಗಳನ್ನು ನಮ್ಮ ರಾಜ್ಯ ಸರ್ಕಾರ ಅದನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಅವರನ್ನು ಅದೇ ಬಾಂಗ್ಲಾದೇಶಕ್ಕೆ ಕಳಿಸ್ಬೇಕಂತಂದು ಸರ್ಕಾರ, ಕರ್ನಾಟಕ ಸರ್ಕಾರಕ್ಕೆ ಮುಖ್ಯಮಂತ್ರಿಯವರಿಗೆ ಒಂದು ಆಗ್ರಹ ಮಾಡ್ಕೋತೀವಿ ನಾವು. ಅಕಸ್ಮಾತ್ ಅವ್ರನ್ನ ಬಾಂಗ್ಲಾದೇಶಕ್ಕೆ ಹೊಳಗೆ ಕಳಿಸ್ಲಿಕ್ಕಂತಂದ್ರೆ ಈ ಕದಂಬ ಸೈನ್ಯದಿಂದ ರಾಜ್ಯದಂತ ಹೋರಾಟ ಮಾಡ್ಲಿಕ್ಕೆ ನಾವು ಸಿದ್ಧವಾಗಿ ತಂದು ನಾವು ಬಯಸ್ತೀನಿ. ಪರಶುರಾಮ್ ಚಲವಾದಿ, ಭೀಮ್ ಸರ್ಕಾರ ಸಂಘಟನಾ ಸಂಸ್ಥಾಪಕರು, ವಿಜಯಪುರ.
ಕದಂಬ ಸೇನೆಯಿಂದ ಇವತ್ತು ಕರ್ನಾಟಕದ ಗಡಿ ಭಾಗವಾದ ಕಾಸರಗೋಡು ತಾಲೂಕಿನಲ್ಲಿ ಕನ್ನಡ ಪ್ರಾಥಮಿಕ ಶಾಲೆಗಳಲ್ಲಿ ಕೇರಳ ಸರ್ಕಾರವು, ಕೇರಳದ ಮುಖ್ಯಮಂತ್ರಿ ಒಂದು ಮರಣ ಶಾಸನವನ್ನು ಹಾಕ್ಯಾರ. ಏನಪ್ಪ ಅಂತಂದ್ರೆ, ಮಲಯಾಳಂ ಪ್ರಥಮ ಭಾಷೆಯಾಗಿ ಇದು ಮಾಡಬೇಕು ಅಂಥೇಳಿ ಕನ್ನಡ ಶಾಲೆಗಳ ಮೇಲೆ ಇದು ಮಾಡಿದ್ದಾರೆ. ಅದಕ್ಕಾಗಿ ನಮ್ಮ ಹೋರಾಟ ಈಗೊಮ್ಮೆ ಹಿಂಗೆ ಮಾಡಿದರು, ಆದ್ರೆ ಅದು ಸಾಧ್ಯವಾಗಲಿಲ್ಲ. ಕರ್ನಾಟಕದ ಎಲ್ಲ ಕನ್ನಡಿಗರು ಎಚ್ಚೆತ್ತುಕೊಂಡು ಹೋರಾಟ ಮಾಡಿದಾಗ ಅದನ್ನು 2017ರಲ್ಲಿ ಅದನ್ನು ಮತ್ತೆ ಬಂದ್ ಮಾಡಿದರು. ಅದು ಆದಮೇಲೆ ಮತ್ತೆ ಈಗ ಮತ್ತೆ ಅದನ್ನೇ ಶುರು ಹಚ್ಚಿಕೊಂಡಿದ್ದಾರೆ. ಅದಕ್ಕೆ ಈಗ ಕದಂಬ ಸೇನೆಯಿಂದ ಇದು ಬಂದ್ ಮಾಡದಿದ್ದರೆ ಉಗ್ರ ಹೋರಾಟವನ್ನು ಕರ್ನಾಟಕ ರಾಜ್ಯದಾದ್ಯಂತ ಮಾಡ್ತೀವಿ ಅಂತೇಳಿ ಈಗ ಎಲ್ಲ ಜಿಲ್ಲೆಗಳಲ್ಲಿಯೂ ಇದನ್ನು ಪ್ರಾರಂಭ ಮಾಡಿದ್ದೀವಿ. ಇನ್ನು ಮುಂದೆ ಇಡೀ ಕರ್ನಾಟಕದೊಳಗೆ ಇಲ್ಲಿ ಉಗ್ರ ಹೋರಾಟವನ್ನು ಮಾಡ್ತೀವಿ. ಅದರಂತೆ ಈಗ ಕರ್ನಾಟಕದಲ್ಲಿ ಅಕ್ರಮವಾಸಿಗಳು ಅಂದರೆ ಬಾಂಗ್ಲಾದೇಶದಿಂದ ಬಂದವರಿಗೆ ಅಧಿಕೃತವಾಗಿ ಆಧಾರ್ ಕಾರ್ಡ, ಬ್ಯಾಂಕ್ ಲೋನ್ಗಳು ಹಿಂಗೆ ಮುಂತಾದವುಗಳನ್ನೆಲ್ಲ ಸರ್ಕಾರಿ ಸೌಲಭ್ಯಗಳನ್ನು ಒದಗಿಸುತ್ತಿದ್ದಾರೆ. ಇದಕ್ಕೆ ನಮ್ಮ ಕರ್ನಾಟಕ ಸರ್ಕಾರದ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ಇವೆಲ್ಲ ಅವಘಡಗಳು ಸಂಭವಿಸ್ತಾ ಇದ್ದಾವೆ. ಅದಕ್ಕೆ ಕರ್ನಾಟಕ ಸರ್ಕಾರ ದಲ್ಲಿರುವ ಎಲ್ಲರೂ ಕನ್ನಡಿಗರಾದಲ್ಲಿ ಅಭಿಮಾನವಿದ್ದಲ್ಲಿ ಇದನ್ನು ತಡೆ ಹಿಡಿದು ಕನ್ನಡಿಗರಿಗೆ ರಕ್ಷಣೆ ಕೊಡಬೇಕು ಅಂಥೇಳಿ ನಾವು ಕದಂಬ ಸೇನೆಯಿಂದ ಹೋರಾಟ ಮಾಡ್ತಾ ಇದ್ದೀವಿ. ಈ ಕದಂಬ ಸೇನೆಯಿಂದ ಉಗ್ರವಾದ ಹೋರಾಟವನ್ನು ಮುಂದೆ ಬರುವ ದಿನಗಳಲ್ಲಿ ಇಡೀ ರಾಜ್ಯದಾದ್ಯಂತ ಆರಂಭಿಸ್ತೇವೆ. ಅದರಂತೆ ಈಗ ಮುಖ್ಯಮಂತ್ರಿಗಳಿಗೆ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ವಿಜಯಪುರ ಜಿಲ್ಲೆಯಿಂದ ಒಂದು ಮನವಿಯನ್ನು, ಹೋರಾಟದ ಒಂದು ಆರೋಪವನ್ನು ನಾವು ಕೊಡ್ತಾ ಇದ್ದೇವೆ. ವಿನಾಯಕ್ ಸೊಂಡ್ರು, ರಾಜ್ಯ ಕಾರ್ಯದರ್ಶಿ, ಕದಂಬ ಸೇನೆ.